ಒಂದು hi hello welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಗ್ಲೋಯಿಂಗ್ ಹಾಗೆ ಕ್ಲಿಯರ್ ಸ್ಕಿನ್ನನ್ನು ಪಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಯಾ ಯಾರಿಗೆ ತಾನೇ ಗ್ಲೋಯಿಂಗ್ ಹಾಗೆ ಪಿಂಪಲ್ ಫ್ರೀ ಸ್ಕಿನ್ ಬೇಕು ಅಂತ ಇಷ್ಟ ಇರಲ್ಲ. ಪ್ರತಿಯೊಬ್ಬರು ಕೂಡ ತಮ್ಮ ಸ್ಕಿನ್ ಬಗ್ಗೆ, ತಮ್ಮ ಫೇಸ್ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸ್ತಾರೆ. ಒಂದು ಪಿಂಪಲ್ ಬಂದರೆ ಸಾಕು, ಅದನ್ನು ಹೋಗ್ಸೋದಕ್ಕೆ ಎಷ್ಟೊಂದು ಕ್ರೀಮ್ಸ್ ಆಗಿರ್ಬೋದು, ಹಾಗೆಯೇ ಸೋಪ್ಸು, ಫೇಸ್ ವಾಶ್, ಆಮೇಲೆ ಕೆಲವೊಂದು ಹೋಮ್ ರೆಮಿಡೀಸು, ಆಮೇಲೆ ಯಾರ್ಯಾರು ಏನೇನೆಲ್ಲ ಹೇಳ್ತಾರೋ ಅದನ್ನೆಲ್ಲ ಕೂಡ ನಾವು ಟ್ರೈ ಮಾಡಿ ನೋಡ್ತೀವಿ. ಹಾಗೆಯೇ ಇವಾಗ ಸ್ವಲ್ಪ ದಿನಗಳ ಹಿಂದೆ ಒಂದು ಯೂಟ್ಯೂಬಲ್ಲಿ ತುಂಬ ಒಂದು
ವೈರಲ್ ಆಗಿರೋ.
ವಿಡಿಯೋದನ್ನ ನಾನು ನೋಡಿದ್ದೆ. ಅದೇನಂತ ಅಂದರೆ ಐಸ್ ವಾಟರ್ ಫೇಶಿಯಲ್ ಅಂತ. ಅದರಿಂದ ನಮ್ಮ ಸ್ಕಿನ್ನಲ್ಲಿ, ನಮ್ಮ ಫೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗತ್ತೆ. ಆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ಆ ಪಿಂಪಲ್ಸ್ ಆಗಿರ್ಬೋದು, ಆಮೇಲೆ ರೆಡ್ನೆಸ್ಸು ಯಾವುದು ಕೂಡ ಬರಲ್ಲ ಅಂತ ಆ ವಿಡಿಯೋದಲ್ಲಿ ಹೇಳ್ತಾಯಿದ್ರು. ಹಾಗೆಯೇ ಅದು ತುಂಬ ಟ್ರೆಂಡಿಂಗಲ್ಲಿ ಕೂಡ ಇತ್ತು. ಅದು ನಮ್ಮ ಸ್ಕಿನ್ಗೆ, ನಮ್ಮ ಫೇಸ್ಗೆ ತುಂಬ ಒಳ್ಳೆಯದಂತಲೂ ಹೇಳ್ತಾಯಿದ್ರು. ಅದರಿಂದ ತುಂಬ ಬೆನಿಫಿಟ್ಸ್ ಕೂಡ ಇದೆ. ಈ ಚಾಲೆಂಜನ್ನು ನಾನಿವತ್ತು ತಗೊಳ್ಳೋಣ ಅಂತ ಇದ್ದೀನಿ. ಏನಂದರೆ ice water facial. Ice water facial ಅಂತ ಅಂದರೆ ಒಂದು ಐಸ್ ವಾಟರಲ್ಲಿ ನಮ್ಮ ಫೇಸನ್ನು ಡಿಪ್ ಮಾಡೋದು. ಅದು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮಾಡಿದರೆ ಸಾಕಾಗತ್ತೆ. ಪ್ರತಿದಿನ ಈ ಥರ ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಐಸ್ ವಾಟರಲ್ಲಿ ನಮ್ಮ ಫೇಸನ್ನು ಡಿಪ್ ಮಾಡೋದ್ರಿಂದ ನಮ್ಮ ಫೇಸ್ ಸ್ಕಿನ್ನು ಕೂಡ ಟೈಟ್ ಆಗುತ್ತೆ. ಹಾಗೆಯೇ ಕಣ್ಣು ಕೆಳಗೆ ಬರುವಂಥ ಒಂಥರ ಏನಿದಿರತ್ತಲ್ವ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ನಮ್ಮ ಫೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗತ್ತೆ, ಪಿಂಪಲ್ ಬರಲ್ಲ, ಹಾಗೆಯೇ ಗ್ಲೋಯಿಂಗ್ ಸ್ಕಿನ್ನನ್ನು ಪಡಿಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದನ್ನು ಮಾಡೋಕ್ಕೂ ಮೊದಲು ನಾವು ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. ಫೇಸಲ್ಲಿ ಯಾವುದೇ ರೀತಿ ಕ್ರೀಮ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ಪೌಡರ್ ಏನು ಕೂಡ ಇರಬಾರ್ದು. ಹಾಗೆಯೇ ಫೇಸು ಕ್ಲೀನಾಗಿ ಇರಬೇಕು. ಇವಾಗ ನಾನು ಫೇಸು ಕೂಡ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಜಸ್ಟ್ ಒಂದು ಬೊಟ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲನ್ನು ತೆಗೆದುಕೊಂಡಿದ್ದೀನಿ. ಹಾಗೆಯೇ ಐಸ್ ಐಸ್ ವಾಟರ್ ನೋಡಿ, ಫುಲ್ ಐಸ್ ಆಗಿಬಿಟ್ಟಿದೆ ಈ ಥರ. ಹಾಗೆಯೇ ಸ್ವಲ್ಪ ಐಸ್ ವಾಟರ್, ಕೋಲ್ಡ್ ವಾಟರ್ ಕೂಡ ತಗೊಂಡಿದ್ದೀನಿ. ಈಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಐಸ್ ವಾಟರನ್ನು.
ಫುಲ್ಲು ಕೋಲ್ಡ್ ಇದೆ. ಇದನ್ನು ಒಂದು ಎರಡು ನಿಮಿಷಗಳ ಕಾಲ ಹೀಗೆ ಮಾಡ್ಕೋಬೇಕು. ಸಖತ್ ಕೋಲ್ಡ್ ಇದೆ, ಆಗಲ್ಲ.
ಐಸ್ ವಾಟರ್ ಫೇಶಿಯಲ್ ಮಾಡೋದಕ್ಕೆ ಒಂದು ಬೌಲ್ನಲ್ಲಿ ಒಂದು ಹತ್ತು ಐಸ್ ಕ್ಯೂಬ್ಗಳನ್ನು ತೆಗೆದುಕೊಳ್ಬೇಕು.
ಹತ್ತತ್ತು ಸೆಕೆಂಡು ಈ ಥರ ಇಟ್ಕೋಬೇಕು.
ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಐಸನ್ನು ಕರಗೋದಕ್ಕೆ ಬಿಡಬೇಕು.
ಆಮೇಲೆ ಒಂದು ಫೈವ್ ಸೆಕೆಂಡ್ಸ್ ರೆಸ್ಟ್,
ನಂತರ ಒಂದು ಐಸು ಸ್ವಲ್ಪ ಕರಗಿದ ತಕ್ಷಣ ಅದರಲ್ಲಿ ನಮ್ಮ ಫೇಸನ್ನು ಮುಳುಗ್ಸೋದು ಮುಳುಗಿಸ್ಕೋಬೇಕು.
three four times ಮಾಡಬೇಕಾಗತ್ತೆ.
ಇದೇ ನಮ್ಮ ಐಸ್ ವಾಟರ್ ಫೇಶಿಯಲ್. ಕೆಲವೊಂದು ಟೈಮು ನಿದ್ದೆ ನಿದ್ದೆ ಸರಿಯಾಗಿಲ್ಲ ಅಂತ ಅಂದರೆ ಕಣ್ಣುಗಳೆಲ್ಲ ಊದ್ಕೊಂಡಿರುತ್ತೆ. ಇದರ ಈ ಕಣ್ಣಿದ್ದೆ ಸರಿಯಾಗಿ ಆಗಿಲ್ಲ ಅಂತ ಅಂದರೆ ಕಣ್ಣಿನ ಸ ಕೆಳಗಡೆ ಡಾರ್ಕ್ ಸರ್ಕಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಕಣ್ಣು ಊದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲದರಿಂದ ನಾವು ಪರಿಹಾರವನ್ನು ಪಡೆಯೋದು ಪಡಿಬೇಕು ಅಂತ ಅಂದರೆ ಈ ಐಸ್ ಫೇಶಿಯಲನ್ನು ಮಾಡಿಕೊಂಡ್ರೆ ಈ ಸಮಸ್ಯೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕಣ್ಣು ಸುತ್ತಲೂ ಡಾರ್ಕ್ ಸರ್ಕಲ್ ಇದ್ದರೆ ಒಂದು ಕಾಟನ್ ಬಟ್ಟೆಯಲ್ಲಿ ಐಸ್ ತುಂಡುಗಳನ್ನ ಸುತ್ತಕೊಂಡು ಕಣ್ಣಿನ ಕೆಳಗಡೆ ನಿಧಾನವಾಗಿ ಮಸಾಜ್ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಕಣ್ಣು ಊದ್ಕೊಂಡಿರೋದು ಕೂಡ ಕಡಿಮೆ ಆಗುತ್ತೆ. ಈ ಐಸ್ ವಾಟರ್ ಫೇಶಿಯಲ್ಲು ನಮ್ಮ ಸ್ಕಿನ್ಗೆ ಒಂದು ನ್ಯಾಚುರಲ್ ಗ್ಲೋಯಿಂಗನ್ನು ಕೊಡುತ್ತೆ. ಹಾಗೆಯೇ ಸನ್ಬರ್ನ್ ಆಗಿರ್ಬೋದು, ಟ್ಯಾನಿಂಗ್ ಆಗಿರ್ಬೋದು, ಅದನ್ನೆಲ್ಲ ಕೂಡ ಕಡಿಮೆ ಮಾಡುತ್ತೆ. ಹಾಗೆಯೇ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗೋದ್ರಿಂದ ನಮ್ಮ ಸ್ಕಿನ್ನು ನೈಸರ್ಗಿಕವಾಗಿ ಹೊಳೆಯೋ ಥರ ಮಾಡುತ್ತೆ.
ಈಗ ಫೇಶಿಯಲ್ ಎಲ್ಲ ಆಯಿತು. ನನಗೆ ಒಂಥರ ನನ್ನ ಸ್ಕಿನ್ನು ತುಂಬಾ ಫ್ರೆಶ್ ಫೀಲ್ ಆಗ್ತಾಯಿದೆ. ಹಾಗೆಯೇ ನಮ್ಮ ಫೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗೋದ್ರಿಂದ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಫಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬಾ ಕೋಲ್ಡ್ ಇರುತ್ತಲ್ವ, ಆದ್ದರಿಂದ ನನಗೇನೋ ಇವಾಗ ಒಂಥರ ಸ್ಕಿನ್ನು ತುಂಬ ಚೆನ್ನಾಗಿ ಫೀಲ್ ಆಗ್ತಾಯಿದೆ. ನೀವು ಕೂಡ ಈ ಐಸ್ ವಾಟರ್ ಫೇಶಿಯಲ್ ಏನಿದೆ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಸ್ಕಿನ್ಗೂ ಕೂಡ ಬೆಸ್ಟ್ ರಿಸಲ್ಟು ಸಿಗತ್ತೆ. ಹಾಗೆಯೇ ನಾನು ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.